ನಾವು ಜೀವನ ಮಾಡಲಿಕ್ಕೋಸ್ಕರ ನಮಗೆ ರಿಸರ್ವೇಷನ್ ಬೇಡ. ನಾವು ಮಾಡ್ತಕ್ಕಂಥ ನಮ್ಮ ಕಸಬನ್ನು ನಾವು ಮಾಡಿದ್ರೆ ನಾವು ಯಥೇಚ್ಛವಾಗಿ ಮೂರೊತ್ತು ಊಟ ಮಾಡಿ ಮಕ್ಕಳಿಗೆ ಒಳ್ಳೆ ಬಟ್ಟೆ ಎಲ್ಲ ಮನೆ ಎಲ್ಲ ಕಟ್ಕೊಡ್ಬೋದು. ನಮ್ಮ ಸ್ವಂತ ನಮ್ಮ ಏನು ಪ್ರೊಫೆಷನ್ ಏನು ಅಂತೀವಿ ಅದನ್ನು ನಾವು ಮಾಡಿದ್ರೆ. ಆದರೆ ನಮಗೆ ಮೀಸಲಾತಿ ಬೇಕಾಗಿರ್ತಕ್ಕಂಥದ್ದು, ಈ ದೇಶ ನಮ್ಮದು, ನಮಗೂ ಸಹ ಸಮಾನವಾದ ಅವಕಾಶಗಳು ಕೊಡಬೇಕು. ಈ ದೇಶದ ಅಭಿವೃದ್ಧಿಗೆ ನಮ್ಮ ಪಾಲು ಇದೆ, ಆದ್ದರಿಂದ ನಮಗೂ ಸಹ ಸಮಾನವಾದ ಹಕ್ಕು ಕೊಡಬೇಕು ಅಂತೇಳಿ ನನ್ನ ಪ್ರತಿಪಾದನೆ. ಲಿಂಗಪ್ಪನವ್ರನ್ನ ನಾನು ನೋಡ್ತಾ ಇದ್ದಿದ್ದು, ಅವ್ರು KAS officer ಇದ್ದಾಗ ನಾನು ನೋಡ್ತಾ ಇರಲಿಲ್ಲ. ಹಿಂದುಳಿದ ವರ್ಗದ ಆಯೋಗದ ಸದಸ್ಯರಾಗಿದ್ದಾಗ ಆಗಾಗ ಅವ್ರ ಜೊತೆ ಚರ್ಚೆನೂ ಮಾಡ್ತಾ ಇದ್ದೆ. ಆಳವಾಗಿ ತಿಳ್ಕೊಂಡಿರ್ತಕ್ಕಂಥವ್ರು, ಸಾಮಾಜಿಕ ನ್ಯಾಯದಲ್ಲಿ ಅಚಲವಾದ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. ಅವರು ಮಾತಾಡೋ ಸಂದರ್ಭದಲ್ಲಿ ಹಲವಾರು ವಿಚಾರಗಳನ್ನು ನಾನು ಸಹ ತಿಳ್ಕೊಂಡಿದ್ದೆ. ಈ ಒಂದು ಕಾಲಘಟ್ಟದಲ್ಲಿ ಪ್ರಸ್ತುತ ಸ್ಥಿತಿ, ಯಾಕಂದರೆ ಇಡೀ ದೇಶದಲ್ಲಿ ಮೀಸಲಾತಿ, ಒಳ ಮೀಸಲಾತಿ, ಮೀಸಲಾತಿಯ ಪರ, ಮೀಸಲಾತಿಯ ವಿರುದ್ಧ ಇರುವ ಕಾಲಘಟ್ಟದಲ್ಲಿ ಈ ಪುಸ್ತಕ ಎಲ್ಲೋ ಒಂದು ಕಡೆ ಮರುಭೂಮಿಯಲ್ಲಿ ಓಯಸಿಸ್ ಅಂತ ಏನು ಹೇಳ್ತೀವಿ, ನೀರು ಸಿಕ್ಕೋ ಜಾಗಕ್ಕೆ, ಆ ರೀತಿಯ ಈ ಪುಸ್ತಕ ಬಂದಿರತಕ್ಕಂಥದ್ದು ಭಾಳ ಒಳ್ಳೆಯ ವಿಚಾರ ಅಂಥೇಳಿ ನನ್ನ ಭಾವನೆ. ಅಷ್ಟೊಂದು ಸುಲಭವಾದ ವಿಚಾರ ಅಲ್ಲ ಮೀಸಲಾತಿ ಅಂತ ಹೇಳಿದ ತಕ್ಷಣ. ಈಗ ಸಂವಿಧಾನದ ವಿಚಾರವನ್ನೇ ತಾವೆಲ್ಲಾದರೂ ಮಾತಾಡುವ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಒಬ್ಬ ಆ್ಯಾವರೇಜ್ ಭಾರತೀಯನ ಹತ್ರ ಮಾತಾಡಿದಾಗ ಸಂವಿಧಾನ ಏನು ಸರ್, ಅದೇ ಮೀಸಲಾತಿ ಸರ್, ಮೀಸಲಾತಿ ಸರ್, ಮೀಸಲಾತಿ ಸರ್, ಮೀಸಲಾತಿ ಏನು ಕೊಟ್ಟಿದ್ದಾರೆ ಅನ್ನೋದು ಯಾರೂ ಚರ್ಚೆ ಮಾಡ್ತಾ ಇಲ್ಲ. ಮೀಸಲಾತಿ ಯಾರು ಅದು ಸಂವಿಧಾನದಲ್ಲಿ ನಮ್ಮ ಹೈಕೋರ್ಟ್ ಮಾಜಿ ನ್ಯಾಯಾಧೀಶರು ಸಹ ಇದ್ದಾರೆ. ಸಂವಿಧಾನ ರಚನೆ ಆದಾಗ 395 ಅನುಚ್ಛೇದ, ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾತಾಡೋದಿಲ್ಲ. ಬರೀ 14, 15, 16, 17, 29, 30 ಇದ್ರ ಬಗ್ಗೆನೇ ಭಾಳ ವಿಸ್ತಾರವಾಗಿ ಚರ್ಚೆ. ಅದೇನೋ ಮಾಡಬಾರ್ದು ಅನ್ಯಾಯ ಮಾಡಿಬಿಟ್ಟಿದ್ದಾರೆ ಆ ಸಂವಿಧಾನದಲ್ಲಿ ಅಂಥೇಳಿ. ಸಂವಿಧಾನ ಬಡತನ ನಿರ್ಮೂಲ ಮಾಡ್ತಕ್ಕಂಥ ಕಾರ್ಯಕ್ರಮ ಅಲ್ಲ, ಮೀಸಲಾತಿ ಬಡತನ ನಿರ್ಮೂಲನ ಮಾಡ್ತಕ್ಕಂಥ ಕಾರ್ಯಕ್ರಮ ಅಲ್ಲ, ಅಥವಾ ಅದು ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಕೂಡ ಅಲ್ಲ, ಅಲ್ಲಿ ಉದ್ಯೋಗ ಅವಕಾಶ ಮಾಡಿಕೊಡ್ತಕ್ಕಂಥ ವಿಚಾರವೂ ಅಲ್ಲ ಮೀಸಲಾತಿ ಅಂತ ಹೇಳಿದ್ರೆ. ಸಾವಿರಾರು ವರ್ಷಗಳಿಂದ ತುಳಿತಕ್ಕೆ ಒಳಪಟ್ಟಂಥ ಸಮುದಾಯಗಳಿಗೆ ಸಮಾನವಾದ ಅವಕಾಶಗಳನ್ನು ಕೊಡಬೇಕು ಅನ್ನೋ ಮೂಲ ಉದ್ದೇಶದಿಂದ ಸ್ವತಂತ್ರ ಹೋರಾಟದಲ್ಲಿ ನಮ್ಮ ಪೂರ್ವಜರು ಎಲ್ಲರನ್ನೂ ಸಮಾನವಾಗಿ ಕಾಣ್ತಕ್ಕಂಥ ಒಂದು ಸಂವಿಧಾನ ಬೇಕು ಅಂತ ಅಂದಾಗ, ಸಂವಿಧಾನ ರಾಜಕೀಯ ಅಂದಾಗ ಒಂದು ದೇಶದ ಮೂಲಭೂತ ಕಾನೂನು ಮತ್ತು ರಾಜಕೀಯ ದಾಖಲೆಗಳನ್ನು ಸಂವಿಧಾನ ಅಂತ ಹೇಳ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಅದರಲ್ಲೂ ಸಹ ಪೌರರ ಹಕ್ಕು, ಕರ್ತವ್ಯಗಳು, ಸರ್ಕಾರ ಮತ್ತು ಪ್ರಜೆಗಳ ನಡುವಿನ ಸಂಬಂಧವನ್ನು ತಿಳಿಸುವ ಮಹತ್ವವಾದ ದಾಖಲೆಯಾಗಿ ಉಳಿದಿರ್ತಕ್ಕಂಥದ್ದು. ಸುಮಾರು 2 ವರ್ಷ 11 ತಿಂಗಳು 18 ದಿವಸಗಳ ಕಾಲ ಸುದೀರ್ಘವಾಗಿ ಚರ್ಚೆ ಆಗಿ 1946ನೇ ಇಸ್ವಿನಲ್ಲಿ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಚರ್ಚೆ ಆದ ನಂತರ ಈ ಸಂವಿಧಾನವನ್ನು 1949ನೇ ಇಸ್ವಿನಲ್ಲಿ ನಾವು ನಮಗೆ ಅರ್ಪಿಸ್ಕೊಂಡಂಥ ಸಂವಿಧಾನದಲ್ಲಿ ಹಲವಾರು, ಯಾಕಂದರೆ ಇದರ ಎಲ್ರಿಗೂ ಸಹ ಸಮಾನವಾದ ಅವಕಾಶಗಳಿದೆ ಅಂತ ಹೇಳಿ. ಯಾಕಂದರೆ ನಾನಾದರೂ ಭಾವಿಸೋದು ಸಂವಿಧಾನ ಅಂತಕ್ಕಂಥ ಭಾಳ ಪವಿತ್ರವಾದ ಗ್ರಂಥ ಅಂತ ಹೇಳಿ. ಕೆಲವರು ನಾನು ನ್ಯಾಯಾಲಯದಲ್ಲಿ ಕೆಲಸ ಮಾಡ್ತಕ್ಕಂಥವ್ರ ಹತ್ರ ನಾನು ಚರ್ಚೆ ಮಾಡೋ ಸಂದರ್ಭದಲ್ಲಿ ಅದು ಯಾವ ರೀತಿ ಪವಿತ್ರವಾದ ಗ್ರಂಥ ಆಗೋಕ್ಕಾಗುತ್ತೆ, ನಮ್ಮಲ್ಲಿ ಮಹಾಭಾರತ ನಾವು ಹಿಂದೂಗಳೆಲ್ಲ ಅನುಕರಣೆ ಮಾಡ್ತೀವಿ, ಮುಸ್ಲಿಮ್ಸು ಕುರಾನು, ಕ್ರಿಶ್ಚಿಯನ್ಸು ಬೈಬಲ್ಲು, ಬೌದ್ಧರು ಧಮ್ಮ ಮತ್ತು ಜೈನ್ಸು ಎಲ್ಲ, ಜೊರಾಸ್ಟ್ರಿಯನ್ಸು, ಸಿಖ್ ಗುರುಗ್ರಂಥ ಅಂತ ಎಲ್ಲ ಮಾತಾಡೋ ಸಂದರ್ಭದಲ್ಲಿ ನಾನು ಹೇಳ್ದೆ, ಆ ವಿಚಾರದಲ್ಲೆಲ್ಲ ಎಲ್ಲ ಧರ್ಮಕ್ಕೂ ಸಹ ಅವಕಾಶ ಸಿಗೋ ರೀತಿಯಲ್ಲಿ ಹಕ್ಕಿದೆ ಅನ್ನೋದನ್ನೇ ಈ ಸಂವಿಧಾನ ಕೊಡುತ್ತೆ. ಅದಕ್ಕೋಸ್ಕರ ಅದು ಭಾಳ ಪವಿತ್ರವಾದ ಗ್ರಂಥ ಅಂತ ನಾನು ಹೇಳ್ತಾ ಇದ್ದೀನಿ. ಇವೆಲ್ಲ ನಾಲ್ಕು ಎಲ್ಲ ಧರ್ಮದ ಗ್ರಂಥಗಳಿಗೂ ಸಹ ಮಿಗಿಲಾಗಿರ್ತಕ್ಕಂಥದ್ದು, ಎಲ್ಲರಿಗೂ ಸಹ ಸಮಾನವಾದ ಅವಕಾಶ ಕೊಡ್ತಕ್ಕಂಥದ್ದು, ಅದಕ್ಕೋಸ್ಕರ ನಾವು ಪವಿತ್ರವಾಗಿರ್ತಾ ಇದೆ ಅಂತ ಹೇಳ್ತಕ್ಕಂಥದ್ದು. ಅದರಲ್ಲೂ ಸಹ ಈ ಒಂದು ನಮ್ಮ ಸಮಾಜದಲ್ಲಿ ಅದು ಜಾತಿ ವರ್ಗೀಕರಣ ಆಗಿರೋದ್ರಿಂದ ಸವರ್ಣ ಮತ್ತು ಚತುರ್ವರ್ಣ ಅಂತ ಹೇಳಿ ಏನು ಮಾಡ್ಕೊಂಡಿದ್ದೀವಿ, ಅದು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಪಂಚಮರು ಅಂಥೇಳಿ ಅವ್ರಿಗೆ ಹುಟ್ಟಿದಾಗಲೇ ಅವ್ರಿಗೆ ಅವರವರ ಸ್ಥಿತಿಗತಿಗಳೇನು ಅಂಥೇಳಿ ಘೋಷಣೆ ಆಗೋಗುತ್ತೆ. ಯಾರು ದೇವಸ್ಥಾನದ ಒಳಗಡೆ ಬರ್ಬೋದು, ಯಾವ ದೇವಸ್ಥಾನದ ಒಳಗಡೆ ಹೋಗ್ಬೋದು, ಯಾರು ಓದ್ಬೋದು, ಯಾರು ಓದಬಾರ್ದು, ಯಾರಿಗೆ ಶಿಕ್ಷಣದ ಅವಕಾಶಗಳಿದೆ, ಯಾರು ಉದ್ಯೋಗದ ಅವಕಾಶಗಳಿದೆ ಅಂಥೇಳಿ ಈ ದೇಶದಲ್ಲಿರ್ತಕ್ಕಂಥ ಬಲಾಢ್ಯರು, ಬಹುಸಂಖ್ಯಾತರು ಇವರಿಗೆ ಶಿಕ್ಷಣವನ್ನು ವಂಚನೆ ಮಾಡಿ ಅವ್ರಿಗೆ ಕೇವಲ ಕಾರ್ಮಿಕರಾಗಿ ದುಡಿಸ್ಕೊಂಡಿರ್ತಕ್ಕಂಥದ್ದು ನಾವೆಲ್ಲರೂ ಸಹ ನೋಡಿದ್ದೀವಿ. ಕಾರ್ಮಿಕರಾಗಿ ದುಡಿಸ್ಕೊಂಡ್ರೆ ಭಾಳ ಸಂತೋಷ, ಜೀತದಾಳಾಗಿ. ಈಗಲೂ ಸಹ 21ನೇ ಶತಮಾನದಲ್ಲಿ ನೀವು ಜೀತದಾಳುಗಳನ್ನ ನೋಡ್ಬೋದು. ಆದ್ದರಿಂದ ಇವೆಲ್ಲವನ್ನು ಸಹ ಹೋಗಲಾಡಿಸ್ಬೇಕಾದ್ರೆ ಅದ್ರ ಜೊತೆಗೆ ಅಸ್ಪೃಶ್ಯತೆ ಬೇರೆ, ಟಚಬಲ್ಸ್ ಆ್ಯಂಡ್ ಅನ್ಟಚಬಲ್ಸ್ ಅಂಥೇಳಿ ನಾವು ಇಂಗ್ಲೀಷಲ್ಲಿ ಏನು ಹೇಳ್ತೀವಿ, ಟಚಬಲ್ಸಲ್ಲಿ ಕೂಡ ಅಸ್ಪೃಶ್ಯರಿದ್ದಾರೆ, ಅವ್ರನ್ನೂ ಸಹ ದೇವಸ್ಥಾನದ ಒಳಗಡೆ ಬಿಡೋದಿಲ್ಲ ಕೆಲವು ಸಂದರ್ಭದಲ್ಲಿ. ಆದ್ದರಿಂದ ಬ್ರಿಟಿಷರು ಬಂದಾಗ ನಾವೆಲ್ಲರೂ ಸಹ ಬ್ರಿಟಿಷರ ವಿರುದ್ಧ ಭಾಳಷ್ಟು ಹೇಳ್ತಾ ಇರ್ತೀವಿ, ಅವ್ರು ಆಗ ಮಾಡಿದ್ರು ಈಗ ಮಾಡಿದ್ರು ಅಂಥೇಳಿ. ಸಾಮಾಜಿಕ ನ್ಯಾಯದ ವಿಚಾರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ, ಆರೋಗ್ಯ ಕ್ಷೇತ್ರದಲ್ಲಿ ಅವರ ಕೊಡುಗೆ ಅಪಾರ ಅನ್ನೋದನ್ನು ಯಾರೂ ಸಹ ಅಲುಗಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಆಗ ಬ್ರಿಟಿಷರು ಬರಲಿಲ್ಲ ಅಂತ ಹೇಳಿದರೆ ನಾವು ಶಿಕ್ಷಣದಿಂದ ವಂಚಿತರು. ಬ್ರಿಟಿಷರು ಬರಲಿಲ್ಲ ಅಂತ ಹೇಳಿದರೆ ನಮಗೆ no access to the health also. ಆದ್ದರಿಂದ ಅವ್ರು ಬಂದ ನಂತರ ಹಲವಾರು ಸುಧಾರಣೆಗಳನ್ನ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು. ಬ್ರಿಟಿಷರು ಬರೋದಕ್ಕಿಂತ ಮೊದಲು ರಾಜ ಮಹಾರಾಜರ ಸಂಸ್ಥಾನಗಳೇನಿತ್ತು, ಸುಮಾರು 580 ರಾಜ ಮಹಾರಾಜರಿದ್ದಂಥ ಈ ದೇಶದಲ್ಲಿ ಯಾವ ರೀತಿ ಪ್ರಭುತ್ವ ಅಂದರೆ, ರಾಜ ಮಹಾರಾಜ ಬರೋದಕ್ಕಿಂತ ಮುಂಚೆ ಧರ್ಮ ಪ್ರಭುತ್ವ, ಧರ್ಮ ಪ್ರಭುತ್ವ ಆದ ನಂತರ ರಾಜಪ್ರಭುತ್ವ, ರಾಜಪ್ರಭುತ್ವ ನಂತರ ಸ್ವತಂತ್ರ ಹೋರಾಟದ ಮೂಲಕ ಪ್ರಜಾಪ್ರಭುತ್ವ ಇರ್ತಕ್ಕಂಥ ಮೂರು ಪ್ರಭುತ್ವಗಳನ್ನು ಸಹ ನಾವು ಇತಿಹಾಸದಲ್ಲೂ ನೋಡ್ಬೋದು. ಈಗ ಅನುಭವಿಸ್ತಾ ಇರೋದು ಪ್ರಜಾಪ್ರಭುತ್ವ. ಈ ಒಂದು ಸಂದರ್ಭದಲ್ಲಿ ಪ್ರಜಾಪ್ರಭುತ್ವ ಅಂತ ಹೇಳಿದಾಗ ಪ್ರತಿಯೊಬ್ಬನಿಗೂ ಸಹ ಮಹಾತ್ಮ ಗಾಂಧಿಯವರ ಆಶಯ ಏನಿತ್ತು ಅಂತ ಹೇಳಿದ್ರೆ, ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಮತ್ತು ಸ್ವತಂತ್ರ ಭಾರತದಲ್ಲಿ ಸಮಾಜದಲ್ಲಿ ಇರ್ತಕ್ಕಂಥ ಕಟ್ಟಕಡೆಯ ಪಂಕ್ತಿಯಲ್ಲಿ ಕುಳಿತಿರ್ತಕ್ಕಂಥ ಕಟ್ಟಕಡೆಯ ವ್ಯಕ್ತಿಗೂ ಸಹ ಸರ್ಕಾರದ ಸೌಲಭ್ಯಗಳು ದೊರಕಬೇಕು ಮತ್ತು ಸಮಾನವಾಗಿ ಕಾಣಬೇಕು ಅಂಥೇಳಿ ಮೂಲ ಉದ್ದೇಶದಿಂದ ಮಾಡಿಕೊಂಡಿದ್ದೀವಿ. ಆದ್ದರಿಂದ ನನ್ನ ರಾಜಕೀಯ ಅನುಭವದಲ್ಲಿ ನಾನು ಇಡೀ ದೇಶದಲ್ಲಿ ಓಡಾಡಿದ್ದೀನಿ. ಕೆಲವು ಸಂದರ್ಭದಲ್ಲಿ ವೆಸ್ಟ್ ಮಿನಿಸ್ಟರ್ಗೆ ಬ್ರಿಟನ್ಗೆ ಹೋಗ್ಬಿಟ್ಟು ಅಲ್ಲೂ ಸಹ ಅಲ್ಲಿರೋ ಪಾರ್ಲಿಮೆಂಟಲ್ಲೂ ಸಹ ನೋಡಿದ್ದೀನಿ. ಆ ಕಮಿಟಿಗಳಲ್ಲಿ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಭೇದ ಭಾವಗಳು ನೋಡಿದ್ರೆ ಇಲ್ಲಿರ್ತಕ್ಕಂಥ ನಾವು 100 ಜನ ಇದ್ದರೆ 100ಕ್ಕೂ ಸಹ ಬೇರೆ ಬೇರೆ ಭಾವನೆಗಳು, ಭೇದಗಳಿದ್ದೇ ಇದೆ. ಜಾತಿ, ಭಾಷೆ, ನಡೆ ನುಡಿ ಎಲ್ಲ. ಪಾಶ್ಚಿಮಾತ್ಯ ದೇಶದಲ್ಲಿ ಎರಡು ಬಣ್ಣ, ಕಪ್ಪು ಬಿಳಿ, ವರ್ಣಭೇದ ಇರ್ತಕ್ಕಂಥದ್ದು ನಾವು ಪಾಶ್ಚಿಮಾತ್ಯ ದೇಶದಲ್ಲಿ ನೋಡ್ತೀವಿ. ಇಲ್ಲಿ ಜಾತಿ ಭೇದಗಳು ನೋಡಿದಾಗ ಯಾವ ದುಸ್ಥಿತಿನಲ್ಲಿದ್ದೆ ಅಂತೇಳಿ ನಾವೆಲ್ಲರೂ ಸಹ ತಿಳ್ಕೊಳ್ಬೇಕು. ಇದನ್ನು ತಿಳ್ಕೊಂಡಿರ್ತಕ್ಕಂಥವ್ರು ಭಾಳ ಕಮ್ಮಿ ಜನ ಅಂಥೇಳಿ ಈ ದೇಶದಲ್ಲಿ ನಾವು ನೋಡಿದಾಗ ಹಿಂದುಳಿದ ವರ್ಗದವರ ಬಗ್ಗೆ ಅವರೇ ಪುಸ್ತಕದಲ್ಲಿ ಬರೆದಿದ್ದಾರೆ ನಮ್ಮ ಲಿಂಗಪ್ಪನವರು. ಅವ್ರದ್ದು 3 ಪುಸ್ತಕವೂ ಸಹ ನಾನು ಓದಿದ್ದೀನಿ. ಅವ್ರು ಗೊತ್ತಿಲ್ಲದಂಗೆ 2 ಪುಸ್ತಕ ಓದಿದ್ದೀನಿ, 3ನೇ ಪುಸ್ತಕ ನೀವೇ ಓದಿ ಅಂತ ತಂದು ಕೊಟ್ಟರು. ನಾನು ಹೇಳಿದ್ದೆ, ನಿಮ್ಮ ಪುಸ್ತಕ ಆಗಲೇ 2 ಓದಿಟ್ಟಿದ್ದೀನಿ, 3ನೇದು ಸಹ ಓದ್ತಾ ಇದ್ದೀನಿ ಅಂತ ಹೇಳಿ. ರಾಮ್ ಮನೋಹರ್ ಲೋಹಿಯಾ ಅವರು ಸಮಾಜವಾದಿಯ ಸಂಸ್ಥಾಪಕರು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅವ್ರು ಭಾಳ ಸ್ಪಷ್ಟವಾಗಿ ಹಿಂದುಳಿದ ವರ್ಗದವರು, ನಾನು ಇದನ್ನು ಹೇಳ್ತಾ ಇರ್ತೀನಿ, ಅಷ್ಟು ಸ್ಪಷ್ಟವಾಗಿ ನನಗೆ ಹೇಳೋಕ್ಕಾಗದೇ ಇದ್ರೂ ಸಹ ಹೇಳ್ತಾ ಇದ್ದೆ, ನಾವು ಹಿಂದುಳಿದ ವರ್ಗದವರು ತ್ರಿಶಂಕುಗಳು ಇದ್ದಂಗೆ. ಯಾಕಂದರೆ ಈ ಕಡೆ ಸಂವಿಧಾನಿಕವಾದ ಹಕ್ಕು ಇಲ್ಲ, ಅಥವಾ ನಮಗೆ ನಾವು ಬಲಾಢ್ಯರಿದ್ರೂ ಸಹ ನಮ್ಮನ್ನು ಹಕ್ಕನ್ನು ನಮ್ಮನ್ನು ದಮನ ಶೋಷಿತರನ್ನಾಗಿ ಮಾಡಿಟ್ಕೊಂಡಿರ್ತಕ್ಕಂಥವ್ರು. ಆದ್ದರಿಂದ ನಾವು ಮಾಡಬೇಕಾಗಿರ್ತಕ್ಕಂಥ ಹೋರಾಟ ಭಾಳ ಇದೆ. ಆದರೆ ಅವ್ರು ಭಾಳ ಸ್ಪಷ್ಟವಾಗಿ ಹೇಳ್ತಾರೆ, ರಾಮ್ ಮನೋಹರ್ ಲೋಹಿಯಾ ಅವರು ಅವ್ರ ಪುಸ್ತಕದಲ್ಲೂ ಸಹ ಬರೆದಿದ್ದಾರೆ. ಅದರಲ್ಲಿ ಅಸ್ಪೃಶ್ಯರದು ನೋವು ಅದು ಕಣ್ಣಿಗೆ ಕಾಣುತ್ತದೆ, ಆದರೆ ಹಿಂದುಳಿದ ವರ್ಗಗಳದು ಯಾತನೆ ಅದು ಯಾರ ಕಣ್ಣಿಗೂ ಕಾಣಲ್ಲ. ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಹಿಂದುಳಿದ ವರ್ಗದವರ ನೋವು ಯಾರ ಕಣ್ಣಿಗೂ ಕಾಣೋದಿಲ್ಲ, ಅದು ಅನುಭವಿಸುವವರಿಗೆ ಗೊತ್ತು. ಆದ್ದರಿಂದಲೇ ಹಿಂದುಳಿದ ವರ್ಗಗಳು ಜೀವಿಸುವ ಪ್ರದೇಶಗಳು ನನಗೆ ಯಾತನಾ ಶಿಬಿರಗಳಂತೆ ಕಾಣುತ್ತವೆ. ಅದಲ್ಲದೆ ಹಿಂದೆ ಹೇಳಿದ್ವು, ಹಿಂದಿಗೂ ಕೂಡ ವಾಸ್ತವವಾಗಿ ನಮ್ಮ ಕಣ್ಣು ಮುಂದಿನ ಅತ್ತ ಮೇಲಿನವರು ಅಲ್ಲದ ಇತ್ತ ಕೆಳಗಿನವರು ಅಲ್ಲದ ಹಿಂದುಳಿದವರು ಸದಾ ತ್ರಿಶಂಕುಗಳಾಗಿ ತೇಲಾಡುವ ಅತಂತ್ರರು ಅಸಂಘಟಿತರು ಆಗಿದ್ದಾರೆ. ಇದಕ್ಕೆ ಒಂದೆರಡು ಸಂಘಟಿತ ಜಾತಿಗಳು ಅಪವಾದವಿರಬಹುದಷ್ಟೇ. ಯಾಕಂದರೆ ಕೆಲವರು ಅದನ್ನು ನಾನು ಹಿಂದುಳಿದ ವರ್ಗದವ್ರನ್ನ ಕರೆಯೋದು ಅವರೊಂಥರ ನಿಯೋ ಬ್ರಾಹ್ಮಿನ್ಸ್ ಇದ್ದಂಗೆ. ಅವರು ಸಮಾಜದಲ್ಲಿ ಸ್ಥಾನಮಾನ ಗಳಿಸ್ಕೊಳ್ಬೇಕು ಅಂಥೇಳಿ ಯಾರು ನಮ್ಮನ್ನು ತುಳಿದು ಶೋಷಣೆ ಮಾಡಿದ್ದಾರೆ ಅವರನ್ನೇ ಅನುಕರಣೆ ಮಾಡಲಿಕ್ಕೆ ಹೋಗಿ ಈ ಸ್ಥಿತಿಗೆ ಬಂದು ನಾವು ಬಿದ್ದಿದ್ದೀವಿ. ನಮ್ಮತನವನ್ನು ನಾವು ಉಳಿಸ್ಕೊಂಡ್ರೆ ಸಾಕು. ನಾನು ಪಾರ್ಲಿಮೆಂಟಲ್ಲೂ ಸಹ ಇದ್ದಾಗ ಭಾಷಣ ಮಾಡಿದ್ದೀನಿ, ನಾವು ಜೀವನ ಮಾಡಲಿಕ್ಕೋಸ್ಕರ ನಮಗೆ ರಿಸರ್ವೇಷನ್ ಬೇಡ, ನಾವು ಮಾಡ್ತಕ್ಕಂಥ ನಮ್ಮ ಕಸಬನ್ನು ನಾವು ಮಾಡಿದ್ರೆ ನಾವು ಯಥೇಚ್ಛವಾಗಿ ಮೂರೊತ್ತು ಊಟ ಮಾಡಿ ಮಕ್ಕಳಿಗೆ ಒಳ್ಳೆ ಬಟ್ಟೆ ಎಲ್ಲ ಮನೆ ಎಲ್ಲ ಕಟ್ಕೊಡ್ಬೋದು. ನಮ್ಮ ಸ್ವಂತ ನಮ್ಮ ಏನು ಪ್ರೊಫೆಷನ್ ಏನು ಅಂತೀವಿ ಅದನ್ನು ನಾವು ಮಾಡಿದ್ರೆ. ಆದರೆ ನಮಗೆ ಮೀಸಲಾತಿ ಬೇಕಾಗಿರ್ತಕ್ಕಂಥದ್ದು, ಈ ದೇಶ ನಮ್ಮದು, ನಮಗೂ ಸಹ ಸಮಾನವಾದ ಅವಕಾಶಗಳು ಕೊಡಬೇಕು. ಈ ದೇಶದ ಅಭಿವೃದ್ಧಿಗೆ ನಮ್ಮ ಪಾಲು ಇದೆ, ಆದ್ದರಿಂದ ನಮಗೂ ಸಹ ಸಮಾನವಾದ ಹಕ್ಕು ಕೊಡಬೇಕು ಅಂತೇಳಿ ನನ್ನ ಪ್ರತಿಪಾದನೆ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಪ್ರಜಾಪ್ರಭುತ್ವದಲ್ಲಿ ಜನಗಳೇ by the people, for the people, to the people ಅಂತ ಏನು ಹೇಳ್ತೀವಿ, ಏನು ತೆರಿಗೆಯ ರೂಪದಲ್ಲಿ ಹಣ ಬರುತ್ತೆ ಅದನ್ನು ನಾವು ಜನರ ಕಲ್ಯಾಣಕ್ಕಾಗಿ ಉಪಯೋಗಿಸ್ತಕ್ಕಂಥದ್ದು. GST ಬಂದ ಮೇಲಂತೂ ಭಾಳ ಸ್ಪಷ್ಟವಾಗಿದೆ. ಮೊದಲು ಟ್ಯಾಕ್ಸ್ ರೆಜೀಮಲ್ಲಿ ಏನಿತ್ತು ಅಂದರೆ ಇನ್ಕಮ್ ಟ್ಯಾಕ್ಸ್ ಕಟ್ಟೋದು 2.5%, 3%. ನಮ್ಮ ಟ್ಯಾಕ್ಸ್ ದುಡ್ಡನ್ನೆಲ್ಲ ಇವರು ಫ್ರೀ ಬೀಸ್ ಕೊಡ್ತಾ ಇದ್ದಾರೆ, ಮನಸ್ಸು ಬಂದಂಗೆ ತುಷ್ಟೀಕರಣ ಮಾಡ್ತಾ ಇದ್ದಾರೆ, ಇಲ್ಲದೇ ಇರೋದೆಲ್ಲ ಕತೆ ಹೊಡಿತಾ ಇದ್ದರು. GST ಬಂದ ಮೇಲೆ ಒಬ್ಬ ಭಿಕ್ಷುಕ ಬೀಡಿ ಕುಡ್ದೆ ಕುಡಿತಾನೆ, ಇಲ್ಲ ಒಂದೆಲ್ಲೋ ಕಾಫಿ ಕುಡಿತಾನೆ, ಅವನು GST ಕಟ್ಟಬೇಕು. ಆ ತೆರಿಗೆ ಕಟ್ಟಿದ ನಂತರ ಆ ಬೆಂಗಳೂರಿನಲ್ಲಿರ್ತಕ್ಕಂಥ ಖಜಾನೆ, ಸರ್ಕಾರಿ ಖಜಾನೆ, ಡೆಲ್ಲಿಯಲ್ಲಿರ್ತಕ್ಕಂಥ ಖಜಾನೆ ಎರಡಕ್ಕೂ ಸಹ ನಾವು GST ಕೊಡ್ತೀವಿ 50-50%. ಆ ಎರಡು GSTಯ ಹಕ್ಕು ಆ ಭಿಕ್ಷುಕನಿಗೂ ಸಹ ಇದೆ. ಆ ಹಣವನ್ನು ಅವನ ಕಲ್ಯಾಣಕ್ಕಾಗಿ ಯಾವ ರೀತಿ ಖರ್ಚು ಮಾಡಬೇಕು ಅನ್ನೋದು ಏನು ತಾವು ಆರಿಸಿ ಕಳಿಸಿರ್ತೀರಿ 5 ವರ್ಷದಲ್ಲಿ ಸರ್ಕಾರ, ಪಾರ್ಲಿಮೆಂಟು, ಇದರ ಜವಾಬ್ದಾರಿ. ಆದರೆ ಆ ಹಣ ಎಲ್ಲಿ ಹೋಗ್ತಾ ಇದೆ? 50% ಬಾಟಮಿಂದ 50% ಇದ್ದಾರೆ ನೋಡಿ ಜನ. ಕೆಳಗಡೆ ಕೆಳಮಟ್ಟದಿಂದ ತಳಮಟ್ಟದಿಂದ ಇರ್ತಕ್ಕಂಥ 50% ಅಷ್ಟು ಜನ 64% GST ಕಟ್ತಾ ಇದ್ದಾರೆ. ನಾವು ತಿಳ್ಕೊಳ್ಳೋದು ಟಾಟಾ, ಬಿರ್ಲಾ, ಅಂಬಾನಿ, ಅದಾನಿ ಇವರೇ ಕಟ್ಟೋದು ದುಡ್ಡು, ಇವರೇ ಕಾರ್ಪೊರೇಟ್ ಸೆಕ್ಟರ್ ಅವರು ಅಂಥೇಳಿ. ಮೇಲಿಂದ 10% ಇದ್ದಾರೆ ನೋಡಿ, ಏನು ಮೇಲ್ವರ್ಗ ಅಂತ ಏನು ಹೇಳ್ತೀವಿ, 10% ಟ್ಯಾಕ್ಸ್ ಕೊಡೋದ್ರಲ್ಲಿ, GST ಕೊಡೋದ್ರಲ್ಲಿ ಅವ್ರು ಕೊಡೋದು 12%. 64 64%ಅಲ್ಲಿ 12%ಅಲ್ಲಿ 64% ಅವ್ರು ಕೊಟ್ಟಿರ್ತಕ್ಕಂಥ ಹಣವನ್ನೆಲ್ಲ ಸಹ ನಾವು 12% ಟ್ಯಾಕ್ಸ್ ಕೊಟ್ಟಿರೋರಿಗೆ ಅವರ ಅನುಕೂಲಕ್ಕೆ ನಾವು ಉಪಯೋಗ ಮಾಡ್ತಾ ಇದ್ದರೆ ಬಡವನ ಉದ್ಧಾರ ಎಲ್ಲ ಆಗಬೇಕು. ಆದ್ದರಿಂದ ಭಾಳಷ್ಟು ಸಂವಿಧಾನದ ಆಶಯಗಳನ್ನು ಯಾವ ರೀತಿ ನಾವು ನೋಡಬೇಕು ಅನ್ನೋದನ್ನು ನಾವು ಹೇಳ್ಬೇಕಾಗತ್ತೆ.